ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಜ್ಞಾನ ಸಂಪುಟ ಸಿರಿಯ ಜ್ಞಾನ ಗುಮ್ಮಟಗಿರಿಯೇ, ಜ್ಞಾನ ಸಂಪುಟ ಸಿರಿಯ ಜ್ಞಾನ ಗುಮ್ಮಟಗಿರಿ, ಜ್ಞಾನದಾರಿಯ ಹರಿಸು ಜ್ಞಾನೇಶ್ವರ, ಜ್ಞಾನದಾರಿಯ ಹರಿಸು ಜ್ಞಾನೇಶ್ವರ. ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಆತ್ಮ ಶಿಕ್ಷಣದೆಡೆಗೆ ಆತ್ಮತೃಪ್ತಿಯ ದೆಡೆಗೆ ಆತ್ಮಸಾಕ್ಷಿಯ ಕಡೆಗೆ ಹರಿಸು ಗುರುವೇ. ಆತ್ಮಜ್ಞಾನದ ಬಂಧು ತತ್ವಜ್ಞಾನದ ಸಿಂಧು, ಆತ್ಮಜ್ಞಾನದ ಬಂಧು ತತ್ವಜ್ಞಾನದ ಸಿಂಧು, ಆತ್ಮವನ್ನತೆ ಕಡೆಗೆ ನಡೆಸು ಗುರುವೇ, ಆತ್ಮವನ್ನತೆ ಕಡೆಗೆ ನಡೆಸು ಗುರುವೇ. ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಎದೆ ಹೊಲದ ಕಸವನ್ನು ಹಸನಾಗಿ ಕಿತ್ತೆಸೆದು ಹೊಸ ಮಳೆಯ ಹೊಸ ಕಳೆಯ ತರಿಸು ಗುರುವೇ. ಎದೆ ಹೊಲದ ಕಸವನ್ನು ಹಸನಾಗಿ ಕಿತ್ತೆಸೆದು ಹೊಸ ಮಳೆಯ ಹೊಸ ಕಳೆಯ ತರಿಸು ಗುರುವೇ. ಜ್ಞಾನ ಬೀಜವ ಬಿತ್ತಿ ಜ್ಞಾನ ಬೆಳೆಯನು ಬೆಳೆದು, ಜ್ಞಾನ ಬೀಜವ ಬಿತ್ತಿ ಜ್ಞಾನ ಬೆಳೆಯನು ಬೆಳೆದು, ಜ್ಞಾನ ಬುತ್ತಿಯ ಬಿಚ್ಚಿ ಉಣಿಸು ಗುರುವೇ, ಜ್ಞಾನ ಬುತ್ತಿಯ ಬಿಚ್ಚಿ ಉಣಿಸು ಗುರುವೇ. ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಏನು ಬೇಡಲಿ ಗುರುವೇ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ. ಜ್ಞಾನ ಸಂಪುಟ ಸಿರಿಯ ಜ್ಞಾನ ಗುಮ್ಮಟಗಿರಿಯೇ, ಜ್ಞಾನ ಸಂಪುಟ ಸಿರಿಯ ಜ್ಞಾನ ಗುಮ್ಮಟಗಿರಿ, ಜ್ಞಾನದಾರಿಯ ಹರಿಸು ಜ್ಞಾನೇಶ್ವರ, ಜ್ಞಾನದಾರಿಯ ಹರಿಸು.
ಜ್ಞಾನೇಶ್ವರ. ಏನು ಬೇಡಲಿ ಗುರುವೆ ಜ್ಞಾನ ಭಿಕ್ಷೆಯ ಹೊರತು ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ, ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ.
ಗುರು ಬಸವಲಿಂಗಾಯ ನಮಃ. ಸತತವಾಗಿ 12ನೇ ದಿನಗಳ ಕಳೆದು ಈಗ 13ನೇ ದಿವಸ ಪರಮ ಪೂಜ್ಯರ ಒಂದು ಶ್ರೀಚರಣಕ್ಕೆ ನನ್ನ ಹಣೆ ಮಣಿದು, ವೇದಿಕೆ ಮೇಲಿದ್ದಂಥ ಎಲ್ಲ ಪರಮ ಪೂಜ್ಯರಿಗೂ ನನ್ನ ಹಣೆ ಮಣಿದು, ಮತ್ತು ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾತೋಶ್ರೀಯವರ ಒಂದು ಪಾದಗಳಿಗೆ ಹಣೆ ಮಣಿದು, ಯಾವತ್ತು ಮುಳಸಾವಳಗಿಯ ಶರಣ ಶರಣೆಯರೇ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸ್ತಕ್ಕಂಥ ಎಲ್ಲ ಸದ್ಭಕ್ತರೇ, ನಾವು ಮಾಡಿರ್ತಕ್ಕಂಥ ಪೂರ್ವಜನ್ಮದ ಸುಕೃತ ಫಲದಿಂದ ಯಾವುದೇ ಒಂದು ಅದ್ಭುತವಾದಂಥ ಕಾರ್ಯಕ್ರಮಗಳು, ವಿಸ್ಮಯಗಳು ಅವು ಜರುಗ್ತಿರ್ತಾವೆ. ಅವುಗಳು ಬಹಳ ಅದ್ಭುತವಾಗಿರ್ತಾವೆ ಮತ್ತು ಏನಪ್ಪ ಅಂತಂದ್ರೆ ಅಪೂರ್ವವಾಗಿರ್ತಾವೆ. ಅಂಥ ಅದ್ಭುತವಾದಂಥ ಕಾರ್ಯಕ್ರಮ ಸುಮಾರು 42 ವರ್ಷಗಳ ನಂತರ ಈ ಒಂದು ಈ ನಾ ಹೇಳಿದ್ದೆ ಮೊದಲಿಗೆ ಒಂದನೇ ದಿವಸ ಹೇಳಿದ್ದೆ ನಾನು, ಅದೇ ಮಾತನ್ನು ಇಲ್ಲಿ ಪುನರಾವರ್ತನೆ ಮಾಡ್ತೀನಿ. ಈ 42 ವರ್ಷಗಳ ನಂತರ ಒಂದು ನಮ್ಮ ಈ ಗ್ರಾಮ ಮತ್ತು ಈ ಸ್ಥಳ ಮತ್ತೆ ಏನಪ್ಪ ಅಂತ ಮತ್ತೆ ಪಾವನಗೊಂಡೈತಿ. ಈ ಮಣ್ಣು, ಈ ನೆಲ, ಈ ಜಲ ಮತ್ತೆ ಪವಿತ್ರಗೊಂಡೈತಿ. ಆದ್ದರಿಂದ ಅಂತಹ ಮಹಾನ್ ಶರಣರು 12-13 ದಿನಗಳ ಒಂದು ಸತತವಾಗಿ ನಮಗೆಲ್ಲ ಅಮೃತ ಸುಧೆಯನ್ನು ಅವರು ಉಣಬಡಿಸಿದ್ದಾರೆ. ಅವರಿಗೆ ಅಂತಹ ಮಹಾನ್ ಶರಣರಿಗೆ ನಮಗೆ ಹೆಂಗೆ ಅನ್ಸತೈತಪ್ಪ ಅಂತಂದ್ರೆ, ಇವತ್ತು ಅವರ ಈ ಪ್ರವಚನ ನಮಗೆ ಇವತ್ತು ಕೊನೆಗೊಳ್ತದ ಅಂತಂದ್ರೆ ನಮಗೆ ಕಣ್ಣ ನೀರು ಬರ್ಲತ್ತಾವ. ಯಾಕಂತಂದ್ರೆ ಅವರು ರಾಘವಾಂಕರು ಒಂದು ತಮ್ಮ ಹರಿಶ್ಚಂದ್ರ ಕಾವ್ಯದಲ್ಲಿ ಹೇಳ್ತಾರೆ, ಪುರದ ಪುಣ್ಯಂ ಪುರುಷ ರೂಪಂದೇ ಹೋಗುತ್ತಿದೆ ಅಂತ. ಯಾವ ಒಂದು ವಿಶ್ವಾಮಿತ್ರನ ಒಂದು ಗುರುವಿನ ಒಂದು ಅವರ ಒಂದು ಮಾತನ್ನು ನಡೆಸಿಕೊಡ್ಲಕ್ಕ ಹರಿಶ್ಚಂದ್ರ ಏನ್ ಮಾಡ್ತಾರೆ, ತಮ್ಮೆಲ್ಲ ರಾಜ್ಯಭಾರವನ್ನೆಲ್ಲ ವಿಶ್ವಾಮಿತ್ರನಿಗೆ ಒಪ್ಪಿಸಿ ಏನಪ್ಪಾ ಅಂತಂದ್ರೆ ಅವರು ಅರಣ್ಯಕ್ಕೆ ಹೋದಿರ್ತಾರೆ. ಅವಾಗ ಇಡೀ ಊರಿನ ಜನರೆಲ್ಲ ಏನ ಮಾಡ್ತಾರೆ ಅಂತಂದ್ರೆ ಅವರ ಒಂದು ಅವರೇ ಒಂದು ಏನಪ್ಪಾ ರಾಜರಂತಂದ್ರೆ ಅವರು ಈ ತಾಯಿ ತಂದೆ ಏನಪ್ಪಾ ಅಂತ ಬಡವರ ಬಂಧು ಬಳಗವರು ಅವ್ರು ಹೋಗ್ತಾರಂದ್ರೆ ಇಲ್ಲಿ ನಾವು ಏನ್ ಮಾಡ್ಬೇಕಂತ ಎಲ್ಲರೂ ಏನಪ್ಪಾ ಅಂತಂದ್ರೆ ಅವ್ರ ಬೆನ್ನತ್ತಿ ಹೊರಟ್ಬಿಡ್ತಾರೆ. ಹಾಗೇನೆ ಪಿತೃವಾಕ್ಯ ಒಂದು ಪರಿಪಾಲನೆಗಾಗಿ ಯಾವ ತರ ಏನಪ್ಪಾ ಅಂತಂದ್ರೆ ಶ್ರೀರಾಮಚಂದ್ರರು ಎಲ್ಲ ಏನಪ್ಪಾ ಅಂತಂದ್ರೆ ಎಲ್ಲ ಒಂದು ಅರಮನೆಯನ್ನು ರಾಜ್ಯವನ್ನು ತೊರೆದು ತನ್ನ ಸೋದರನಿಗೆ ಒಪ್ಪಿಸಿ ಭರತನಿಗೆ ಒಪ್ಪಿಸಿ ಯಾವ ರೀತಿ ಏನಪ್ಪಾ ಅಂತಂದ್ರೆ ಅವರು ಅಯೋಧ್ಯೆ ಬಿಟ್ಟು ಹೊರಡ್ತಾರ. ಅವಾಗ ಊರಿನ ಜನ ಎಲ್ಲ ಏನಪ್ಪಾ ಅಂತಾರ, ಗುರು ತಾಯಿ ತಂದೆ ಬಂಧು ಬಳಗ ಎಲ್ಲರೂ ಏನಪ್ಪಾ ಅಂತಾರೆ ನೀನೇ ರಾಮ ಅಂತ ಹೇಗೆ ತಿಳ್ಕೊಂಡಿದ್ದಾರ. ಅವ್ರು ಏನಪ್ಪಾ ಅಂತಾರೆ ರಾಮನಿಲ್ಲದ ರಾಜ್ಯ ನಮ್ಗೆ ಬೇಡ ಅಂತ ಹೇಗಿಂದ ಅವ್ರು ಏನಪ್ಪಾ ಅಂದ್ರೆ ರಾಮನವನ್ನು ಹಿಂಬಾಲಿಸಿ ಹೊರಡ್ತಾರ. ಅಂತ ಒಂದು ಪರಿಸ್ಥಿತಿ ಈಗ ನಮ್ಮದಾಗೈತಿ. ಅಪ್ಪರು ಈಗ ನಮ್ಮ ಊರು ಬಿಟ್ಟು ಅವ್ರು ಹೋಗ್ತಾರಪ್ಪ ಅಂತಂದ್ರೆ ನಮ್ಗೆಲ್ಲರಿಗೂ ಏನಪ್ಪಾ ಅಂತಾರ ಭಾಳ ಗದ್ಗದಿತರಾಗಿವಿ. ನಮಗೆಲ್ಲ ಏನಪ್ಪಾ ಅಂತಾರ ಕಂಠ ಒಂದು ತುಂಬಿ ಬರ್ಲತೈತಿ. ಆದ್ದರಿಂದ ಏನಪ್ಪಾ ಅಂತಾರ ಈ ಏನಪ್ಪ ಅಂತ 13 ದಿನಗಳ ಕಾಲ ನಮ್ಮ ಊರಲ್ಲಿ ಏನಪ್ಪಾ ಅಂತ ಪ್ರವಚನ ಮಾಡ್ಯಾರ, ಅಮೃತವಾಣಿ ನಮಗೆಲ್ಲ ಉಣಿಸ್ಯಾರ. ಅವ್ರಿಗೆ ಅನಂತ ನಾವು ಏನಪ್ಪಾ ಅಂತ ಕೃತಜ್ಞತೆಗಳನ್ನ ಹೇಳ್ಬೇಕು. ಯಾಕಂತಂದ್ರೆ ಅವರ ಒಂದು ವಾಣಿ, ಅವ್ರು ಹಾಡ್ತಕ್ಕಂಥ ಒಂದು ಹಾಡು, ಅವರು ಅವರ ನುಡಿ ನಡೆ ಒಂದಾಗಿ ಏನಪ್ಪಾ ಅಂತ ನಮ್ಮ ಎದುರಿಗೆ ಒಂದು ದೃಶ್ಯ ರೂಪದಲ್ಲಿ ಅದಾರ. ಅಂತ ಒಂದು ಶರಣರು ಏನಪ್ಪಾ ಅಂತಾರೆ, ಮತ್ತೆ ನಮಗೆ ಏನಪ್ಪಾ ಅಂತಾರೆ, ನಮ್ಗೆ ಏನು ಒಂದು ಸಣ್ಣ ಭರವಸೆಯಪ್ಪ ಅಂತ ನಿನ್ನೆ ನಾವೆಲ್ಲ ಏನಪ್ಪಾ ಅಂತ ಅತ್ಯಂತ ವಿನಯಪೂರ್ವಕವಾಗಿ ಅವರ ಒಂದು ಪಾದಕಮಲಗಳಿಗೆ ಹಣೆ ಮಣಿದು ನಾವು ಮತ್ತೆ ತಮಗೆ ಮೇಲೆ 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 ನಮ್ಗೆ ಆಶೀರ್ವಾದ ಮಾಡ್ಬೇಕಂದಾಗ ಅವ್ರು ಪ್ರತಿ ವರ್ಷನೂ ನಿಮ್ಮ ಊರಿಗೆ ಬಂದ ಕಾರ್ಯಕ್ರಮ ಮಾಡಿಸ್ಕೊಡ್ತಾರೆ ಅಂತ ನಮಗೆಲ್ಲ ಆಶ್ವಾಸನೆ ಕೊಟ್ಟಾರಪ್ಪ ಅವರು. ಇದೇ ಒಂದು ನಮಗೆ ಆಶಾಕಿರಣ. ಆದ್ದರಿಂದ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮದಲ್ಲಿ ಏನಪ್ಪಾ ಅಂತಂದ್ರೆ ಈ 13 ದಿನವಾಗಿ ಸತತವಾಗಿ ಅಪ್ಪರ ಒಂದು ಪ್ರವಚನ ಅತ್ಯಂತ ಅದ್ಭುತವಾಗಿ, ಮಾರ್ಮಿಕವಾಗಿ, ಅತ್ಯಂತ ವೈಭವಿತವಾಗಿ ನಡಿಬೇಕಾದ್ರೆ ಈ ಪ್ರತಿಯೊಂದು ಈ ಊರಿನ ಇಲ್ಲೆಲ್ಲ ಯಾರೆಲ್ಲರೂ ನೆರೆದಿರಲಿ, ಅದರೆಲ್ಲ ಅಳಿಲು ಸೇವೆ ತಮ್ಮದೆಲ್ಲ ಒಂದು ಪಾತ್ರ ಐತಿ. ಯಾರೇನಪ್ಪಾ ಅಂತಾರೆ ಪ್ರಸಾದ ವ್ಯವಸ್ಥೆ ಮಾಡೋರು ಅಲ್ಲಿ, ಇಲ್ಲೆಲ್ಲ ಏನಪ್ಪಾ ಅಂತಂದ್ರೆ ಒಂದು ಸ್ಟೇಜಿನ ವ್ಯವಸ್ಥೆಯನ್ನು ಮಾಡೋದಾಗ್ಲಿ, ಇದು ಮೈಕಿನ ವ್ಯವಸ್ಥೆಯನ್ನು ಮಾಡಲಿ, ನಮ್ಮ ಕ್ಯಾಮ್ರಾಮನ್ ಆಗಲಿ, ಪ್ರತಿಯೊಂದು ಎಲೆಮರೆಯ ಕಾಯಿಯಂತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕಷ್ಟು ಏನಪ್ಪಾ ತಮ್ಮದೇ ಆದಂಥ ಒಂದು ಅಳಿಲೆ ಸೇವೆಯನ್ನು ಸಲ್ಲಿಸಿ ತಾವೆಲ್ಲ ಅದ್ಭುತವಾಗಿ ಒಂದು ಈ ಪ್ರವಚನ ಕಾರ್ಯವನ್ನು ಅತ್ಯಂತ ಸುಲಲಿತವಾಗಿ ಸರಳವಾಗಿ ನಡ್ಸ್ಕೊಂಡ್ ಬಂದಿದ್ದೀರಿ. ಇಂಥ ಒಂದು ಕಾರ್ಯಕ್ರಮಗಳು ಮತ್ತೆ ಮತ್ತೆ ಆಗ್ಬೇಕಾದ್ರೆ ತಾವೆಲ್ಲ ತಮ್ಮಗಳ ಪರವಾಗಿ ಅಪ್ಪಗಳಲ್ಲಿ ನಾ ಏನಪ್ಪಾ ಅಂತ ವಿನಂತಿ ಮಾಡ್ಕೋತೀನಿ. ಇದೇ ಥರ ಏನಪ್ಪಾ ಅಂದ್ರೆ ಇದಕ್ಕಿಂತ ವ್ಯವಸ್ಥಿತವಾಗಿ ಸುವ್ಯವಸ್ಥಿತವಾಗಿ ಅದ್ಭುತವಾದಂಥ ನಾವೇನಪ್ಪ ತಮ್ಮ ಸೇವೆಯನ್ನು ಮಾಡ್ಲಿಕ್ಕೆ ನಾವು ಸದಾ ಸಿದ್ಧಾಗಿದ್ದೀವಿ. ಆದ್ದರಿಂದ ಏನಪ್ಪಾ ಅಂತಂದ್ರೆ ಪ್ರತಿ ವರ್ಷ ನಮ್ಮ ಊರಿಗೆ ತಾವೆಲ್ಲ ದಯಮಾಡಿಸಿ ನಮ್ಮೆಲ್ಲರನ್ನು ಕೃತಾರ್ಥನಾಗಿ ಮಾಡಬೇಕು. ನಮ್ಮಲ್ಲಿ ಏನಪ್ಪಾ ಅಂತ ನಮ್ಮಲ್ಲಿರ್ತಕ್ಕಂಥ ಏನಪ್ಪಾ ಅಂತಾರೆ ಎಲ್ಲ ನಮ್ಮ ಎಲ್ಲ ಏನಪ್ಪಾ ಅಂತಂದ್ರೆ ದುರದೃಷ್ಟವನ್ನು ದೂರ ಮಾಡಬೇಕು ತಮ್ಮ ಒಂದು ಪಾದ ಸ್ಪರ್ಶದಿಂದ. ನಮ್ಮ ನೆಲ ಜಲ ಎಲ್ಲ ಏನಪ್ಪಾ ಅಂತ ನಮ್ಮ ತನು ಮನಗಳನ್ನೆಲ್ಲ ಏನಪ್ಪಾ ಅಂತ ನಾವೆಲ್ಲ ಶುದ್ಧೀಕರಿಸಿದ್ದೀರಿ. ತಾವು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಪ್ರತಿದಿನ ತಮ್ಮ ಪ್ರವಚನಗಳನ್ನು ನಾವೆಲ್ಲ ಏನಪ್ಪಾ ಅಂತಂದ್ರೆ ಅನುದಿನ ಏನಪ್ಪಾ ಅಂದ್ರೆ ತಾವು ಹಾಕಿಕೊಡ್ತಕ್ಕಂಥ ಮಾರ್ಗದರ್ಶನದ ನಡಿತೀವಿ. ನಾವೆಲ್ಲ ಏನಪ್ಪಾ ಅಂತಂದ್ರೆ ತಮ್ಮೆಲ್ಲರ ಒಂದು ಕೃಪೆಯಿಂದ ನಾವೆಲ್ಲ ಕೃತಾರ್ಥರಾಗ್ತೀವಿ. ಈ ಸಂದರ್ಭದಲ್ಲಿ ನಾ ಹೆಚ್ಚಿಗೆ ಬರಂಗಿಲ್ಲ, ಬಯಸಂಗಿಲ್ಲ. ಅಪ್ಪಗಳು ತಮ್ಮ ವಾಣಿಯನ್ನು ಒಂದು ಅಮೃತ ನುಡಿಗಳನ್ನು ತಮಗೆಲ್ಲ ಏನಪ್ಪಾ ಅಂದ್ರೆ ಸುದಯ ಬಡಿ ಉಳಿಸೋರ್ದಾರ. ಆದ್ದರಿಂದ ನಾ ಕೊನೆಯ ಒಂದೇ ಮಾತು ಏನಪ್ಪಾ ಅಂತಂದ್ರೆ ಅಪ್ಪಗಳಿಗೆ ಏನಪ್ಪಾ ಅಂತ ಪ್ರತಿ ವರ್ಷ ನಾವೆಲ್ಲ ಏನಪ್ಪಾ ಶ್ರದ್ಧಾಭಕ್ತಿಯಿಂದ ಅವ್ರನ್ನ ಕರ್ಕೊಂಬಂದು ಅವರ ವಾಣಿಗಳನ್ನ ಆಲಿಸಿ ನಾವೆಲ್ಲ ಏನಪ್ಪಾ ಅಂತಂದ್ರೆ ಧನ್ಯರಾಗೋಣ. ಈ ಒಂದು ಈ ಕಾರ್ಯಕ್ರಮಕ್ಕೆ ಈ ಸದ್ಯ 12 ದಿನಗಳ ಕಾಲ ತಾವೆಲ್ಲ ಏನಪ್ಪಾ ಅಂತಾರೆ ತನು ಮನ ಧನಗಳಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಅವರಿವರೆನ್ನದೇ ಏನಪ್ಪಾ ಅಂತಂದ್ರೆ ತಾವೆಲ್ಲ ಏನಪ್ಪಾ ಅಂತಂದ್ರೆ ಒಳಗೆ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದೀರಿ. ಅವೆಲ್ಲ ಏನಪ್ಪಾ ಅಂತ ಆದ್ದರಿಂದ ಏನಪ್ಪಾ ಅಂತ ತಾವೆಲ್ಲ ಅಪ್ಪಗಳ ಒಂದು ಕೃಪೆಗೆ ಪಾತ್ರರಾಗಿರಿ. ಆದ್ದರಿಂದ ಏನಪ್ಪಾ ಅಂತಂದ್ರೆ ಈ ಸಂದರ್ಭದಲ್ಲಿ ಒಂದು ತೊದಲು ನುಡಿಗಳನ್ನು ಈ ಊರಿನ ಎಲ್ಲರ ಪರವಾಗಿ ಅಪ್ಪಗಳಿಗೆ ಏನಪ್ಪಾ ಅಂತ ಪಾದಗಳಿಗೆ ನನ್ನ ಎರಡು ಒಂದು ಮಾತುಗಳನ್ನು ಅರ್ಪಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಭಕ್ತಿಪೂರ್ವಕವಾಗಿ.
ತಂಪು ತಂಪಲ್ಲ, ಹಿಮವು ಕೂಡ ತಂಪಲ್ಲ, ಸಾಧು ಸಂತರ ದಿವ್ಯ ಸಂಗ ತಂಪಿನಲ್ಲೂ ತಂಪು, ಕಬೀರ ತಂಪಿನಲ್ಲೂ ತಂಪು. ಕೆಡುಕನ ನಾ ಹುಡುಕುತ ಹೊರಟೆ, ಕೆಡುಕರಾರು ಸಿಗಲಿಲ್ಲ. ನನ್ನಯ ಮನವನು ನಾನು ನೋಡೈ, ನನಗಿಂತ ಕೆಡುಕರಿಲ್ಲ, ಕಬೀರ ನನಗಿಂತ ಕೆಡುಕರಿಲ್ಲ. ದೇವರಿಗಿಲ್ಲ ಜಾತಿಯ ಭೇದ, ದೇವರಿಗಿಲ್ಲ ಜಾತಿಯ ಭೇದ, ಬಕುತರಿಗಿಂತೂ ಅಲ್ಲ. ಜಾತಿ ಭೇದದ ಸೆಳೆತಕ್ಕೆ ಸಿಲುಕಿ ಮುಳಗದಿರು ಮನುಜ, ಕಬೀರ ಮುಳಗದಿರು ಮನುಜ. ನೀನು ನೀನು ನೀನೆನ್ನುತ್ತಲೀ ನಾನೇ ನೀನಾದೆ, ನನ್ನೊಳು ನನ್ನದು ಏನು ಇಲ್ಲ, ಇರುವುದೆಲ್ಲ ನೀನೇ ಕಬೀರ, ಇರುವುದೆಲ್ಲ ನೀನೇ. ಮಾನವನೆಂದರೆ ಯಾರು? ನೀರಿನ ಗುಳ್ಳೆಗಳು, ಬೆಳಗಾಗುತ್ತಲೀ ತಾರೆಗಳಂತೆ ಕಣ್ಮರೆಯಾಗುವರು ಕಬೀರ, ಕಣ್ಮರೆಯಾಗುವರು. ರಾತ್ರಿಯು ಕಳೆಯಿತು ನಿದ್ರೆಯಲಿ, ದಿನ ಕಳೆಯಿತು ಊಟದಲ್ಲಿ, ರತ್ನದಂತ ಈ ನರ ಜನ್ಮ ಮೂರ್ಖಾಸಿಗೆ ಹೋಯಿತು ಕಬೀರ, ಮೂರ್ಖಾಸಿಗೆ ಹೋಯಿತು. ಸತ್ಯಕ್ಕೆ ಸಮಪಥವಿಲ್ಲ, ಸುಳ್ಳಿನಂತೆ ಪಾಪ. ಯಾರ ಮನದಲ್ಲಿ ಸತ್ಯವಿಹುದೋ ಶ್ರೀ ಗುರುವಿಹನಲ್ಲಿ ಕಬೀರ, ಶ್ರೀ ಗುರುವಿಹನಲ್ಲಿ. ಶ್ರೀ ಅಮೃತಾನಂದ ಅಪ್ಪಾಜಿಯವರಿಗೆ ಶರಣು. ವಚನ ಕಾರ್ಯಕ್ರಮದಲ್ಲಿ ಭಾಗಿಯಾದ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಈ 12 ದಿನಗಳ ಕಾಲ ನಿರಂತರವಾಗಿ ನಡೆದುಕೊಂಡು ಬಂದ ಈ ಆಧ್ಯಾತ್ಮಿಕ ಪ್ರವಚನದಿಂದ ನಮ್ಮ ಇಲ್ಲೆಲ್ಲ ಕೂತವ್ರದ್ದು ಮತ್ತು ಹಾಗೂ ನಂದು ಮನಸ್ಸು ಸ್ವಚ್ಛ ಐತಂತ ಹೇಳಕ್ ಇಷ್ಟಪಡ್ತೀನಿ. ಎದರಿಂದ? ಆ ಆಧ್ಯಾತ್ಮಿಕ ಪ್ರವಚನದಿಂದ. ಶ್ರೀ ಅಮೃತಾನಂದ ಅಪ್ಪಾಜಿಯವರು ಹೇಳಿದಂಥ 16ನೇ ಅಧ್ಯಾಯದ ಮಾನವನ ಗುಣಗಳ ಕುರಿತು ಹೇಳಿದಂಥ ಆಧ್ಯಾತ್ಮಿಕ ಪ್ರವಚನದಿಂದ ನಮ್ಮೆಲ್ಲರ ಮನಸ್ಸಿನ ಕೊಳೆ ತೊಳೆಯಿತು, ಮನಸ್ಸು ಸ್ವಚ್ಛವಾಯಿತು ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಮತ್ತೊಂದು ಖುಷಿ ವಿಚಾರ ಏನಪ್ಪಾ ಅಂದ್ರ, ಹೋದ ವರ್ಷ ಇದೇ ಹೋಳಿ ಹಬ್ಬದ ದಿವಸ ಹೋದ ವರ್ಷ ಮಳಿ ಆಗಿತ್ತನು ಇಲ್ಲ, ಈ ವರ್ಷ ಆಯ್ತು. ಅದು ಯಾರ ಕಾಲ್ಗುಣದಿಂದ ಅಂದ್ರ ನಮ್ಮ ಶ್ರೀ ಅಮೃತಾನಂದ ಗುರುಜಿಯವರ ಕಾಲ್ಗುಣದಿಂದ ಹಾಗೂ ನಮ್ಮ ಪುಣ್ಯ ಫಲದಿಂದ ಅಂತ ಹೇಳಕ್ ಇಷ್ಟಪಡ್ತೀನಿ. 12 ದಿನಗಳ ಕಾಲ ಸತತವಾಗಿ ಎಲ್ಲರೂ ನಮ್ಮ ಮುಳಸಾವಳಗಿ ಗ್ರಾಮದ ಜನರು ಒಗ್ಗಟ್ಟಿನಲ್ಲಿ ಈ ಜ್ಞಾನ ದಾಸೋಹ ಕಾರ್ಯಕ್ರಮ ಪ್ರವಚನ ನಡೆಯಿತು ಹಾಗೂ ಅನ್ನದಾಸೋಹ ನಡೆಯಿತು. ಅವರೆಲ್ಲರಿಗೂ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಶರಣು ಶರಣಾರ್ಥಿ.